ಕರ್ತನೇ, ನಿನ್ನ ಸೇವಕನ ಹೃದಯವನ್ನು ಆನಂದಗೊಳಿಸು, ನಿನ್ನನ್ನೇ ನಿರೀಕ್ಷಿಸುತ್ತಿರುವೆನಲ್ಲ. ಮಂಗಳವಾರ 19ನೇ ಆಗಸ್ಟ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಇಬ್ರಿಯರಿಗೆ ಬರೆದಂಥ ಪತ್ರಿಕೆ 11ನೇ ಅಧ್ಯಾಯದ 13ನೇ ವಚನ. ಇವರೆಲ್ಲರೂ ವಾಗ್ದಾನದ ಫಲವನ್ನು ಹೊಂದದೆ ಅವುಗಳನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ತಾವು ಭೂಮಿಯ ಮೇಲೆ ಪರದೇಶದವರು ಪ್ರವಾಸಿಗಳು ಆಗಿದ್ದೇವೆಂದು ಒಪ್ಪಿಕೊಂಡರು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರ ಶುಭೋದಯ. ದೇವರು ನಿರಂತರವಾಗಿ ನಮ್ಮನ್ನು ಉಂಟು ಮಾಡಿದ್ದಾನೆ. ಈ ಲೋಕದಲ್ಲಿ ನಾವು ಯಾತ್ರಿಕರು. ನಂಬಿಕೆಯಲ್ಲಿ ದೇವರ ವಾಗ್ದಾನಗಳಲ್ಲಿ ಇರುವಾಗಲೂ ಮುಂದೆಯೂ ನಂಬುತ್ತಾ ಸಾಗೋಣ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಬದುಕಿದರೂ ಸತ್ತರೂ ನಂಬಿಕೆಯಲ್ಲಿಯೇ. ದೇವರು ತನ್ನ ಮಕ್ಕಳನ್ನು ಈ ಲೋಕದಲ್ಲಿ ಕರೆಯುವಾಗ ವಾಗ್ದಾನಗಳನ್ನು ಮಾಡಿದನು. ಈ ಒಂದು ಪತ್ರಿಕೆಯಲ್ಲಿ ವಿಶೇಷವಾಗಿ 11ನೇ ಅಧ್ಯಾಯದಲ್ಲಿ ನಂಬಿಕೆ ವಿಚಾರವಾಗಿ ಬಹಳ ಅದ್ಭುತವಾಗಿ ಬರೆಯಲ್ಪಟ್ಟಿದೆ. ಏಬೇಲನು ಕಾಣಿಕೆಯನ್ನು ನಂಬಿಕೆಯಿಂದ ತಂದದ್ದು, ಅಬ್ರಹಾಮನು ದೇವರ ಮಾತಿನಲ್ಲಿ ನಂಬಿಕೆ ಇಟ್ಟು ತನ್ನ ಸ್ಥಳದಿಂದ ಹೊರಟು ಬಂದದ್ದು, ಸಾರಳು ನಂಬಿದ್ದು, ಹೀಗೆ ನಂಬಿಕೆ ಮೂಲಕವಾಗಿ ತಾವುಗಳು ವಾಗ್ದಾನಗಳನ್ನು ಸ್ವೀಕರಿಸಿದರು. ಆದರೆ ಕೆಲವು ವಾಗ್ದಾನಗಳು ಅವರು ಇರುವ ಹಾಗೆ ಅವರು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಆದರೂ ಅದನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ತಾವುಗಳು ತಮ್ಮ ಜೀವನದಲ್ಲಿ ಅದನ್ನು ಅನುಭವಿಸದಿದ್ದರೂ ಖಂಡಿತವಾಗಿ ಮುಂದೆ ಅನುಭವಿಸುತ್ತೇವೆಂಬ ನಂಬಿಕೆಯಲ್ಲಿ ಇರುವವರೆಗೂ ಇದ್ದು ಸಾಯುವಾಗಲೂ ನಂಬಿಕೆಯಲ್ಲಿಯೇ ತಮ್ಮನ್ನು ಒಪ್ಪಿಸಿಕೊಟ್ಟರು ಎಂಬುದಾಗಿ ನೋಡುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ದೇವರು ನಂಬಿಗಸ್ತನಾದ ದೇವರು, ವಾಗ್ದಾನವನ್ನು ನೆರವೇರಿಸುವ ದೇವರು. ಅದು ನಮ್ಮ ಜೀವಿತ ಕಾಲ ಈ ಲೋಕದಲ್ಲಿ ಇರುವಾಗಬಹುದು ಅಥವಾ ಮುಂದಾಗಬಹುದು. ಆದರೂ ನಂಬಿಕೆ ಇಡುವಂಥದ್ದು ನಮ್ಮ ಕರ್ತವ್ಯವಾಗಿರಬೇಕು. ದೇವರು ನಮ್ಮನ್ನು ಸೃಷ್ಟಿ ಮಾಡಿದಾಗ ನಿರಂತರವಾಗಿರಬೇಕೆಂಬುದಾಗಿ ಮಾಡಿದನು. ಆದರೆ ಮರಣ ನಮಗೆ ಬಂದ ಮೇಲೆ ನಮಗೆ ನಿರಂತರವಾಗಿ ಜೀವಿಸಲಿಕ್ಕೆ ಯೇಸು ಜೀವನ ಕೊಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿದ್ದಾನೆ. ಅಂದರೆ ವಾಗ್ದಾನಗಳೆಲ್ಲವನ್ನೂ ಸ್ವೀಕರಿಸ್ತೇವೆ ನಂಬಿಕೆಯಿಂದ ನಾವು ಈ ಲೋಕದ ಯಾತ್ರೆಯನ್ನು ಮುಗಿಸಬೇಕು. ನಾವುಗಳು ನಂಬುವಂಥದ್ದು ಬಹಳ ಮುಖ್ಯವಾದುದು. ಅದು ಖಂಡಿತವಾಗಿ ದೇವರ ಮಾತು ನೆರವೇರುತ್ತದೆ ಎಂಬುವಂಥ ನಂಬಿಕೆ ನಮ್ಮಲ್ಲಿ ಇರುವಂಥದ್ದಾಗಿರಬೇಕು. ಯಾಕಂದರೆ ದೇವರು ಅಬ್ರಹಾಮನಿಗೆ ಜನಾಂಗಗಳನ್ನು ಕೊಡುತ್ತೇನೆಂಬುದಾಗಿ ಹೇಳಿದ ಮಾತು ಅಬ್ರಹಾಮನು ನಂಬಿದನು, ಅದನ್ನು ಸಂತೋಷದಿಂದ ಸ್ವೀಕರಿಸಿದನು. ಆದರೆ ನೋಡಲಿಲ್ಲ, ಅದೇ ನಂಬಿಕೆಯಲ್ಲಿ ಮೃತನಾದನು. ನಾವುಗಳು ಸಹ ದೇವರ ಮಾತನ್ನು ನಂಬುತ್ತಾ ಮುಂದೆ ಸಾಗೋಣ. ಕರ್ತನೆ, ದಯಮಯ ಸ್ವಾಮಿ, ನಿನ್ನನ್ನು ಎಲ್ಲಾ ಸ್ಥಿತಿಗತಿಗಳಲ್ಲೂ ನಂಬಲು ನಮಗೆ ಬಲವನ್ನು ಅನುಗ್ರಹಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.